Philip salt ಬಂದಿರೋದು ತುಂಬ ಚೆನ್ನಾಗಿದೆ. ಯಾಕೆಂದರೆ ಉಪ್ಪಿಗಿಂತ ರುಚಿಯಿಲ್ಲ ಸಾಲ್ಟ್ ಬಂದಿದ್ದಕ್ಕೆ ಫುಲ್ಲು ರುಚಿಯಾಗಿರುತ್ತೆ ಆರ್ ಸಿ ಬಿ ಫುಲ್ಲು ಆರಾಮ್.
ಆಲ್ the best ಅಂತ ಹೇಳಲ್ಲ, ಗೆದ್ಬಿಟ್ಟು ಬನ್ನಿ ಅಷ್ಟೇ.
ಓ
ವಾ, ಸೂಪರ್ ಕಣ. ನಿನಗೆ
ಕೀಪರು ಬ್ಯಾಟ್ಸ್ಮನ್.
ಓ, ನೀನು ಕೀಪರ್ ಬ್ಯಾಟ್ಸ್ಮನ್ ಹಂಗಾರೆ. ಧೋನಿ ಹಂಗಾರೆ ಧೋನಿ ಇಷ್ಟ ಆಗ್ಬೇಕಲ್ಲ, ಕೊಹ್ಲಿ ಯಾಕೆ ಇಷ್ಟ?
ಅರೆ, ನಾನು ಆರ್ ಸಿ ಬಿ ಟೀಮ್ ಮಾಡ್ತೀನಿ.
ಯಾ, ಇದು ಮ್ಯಾಟ್ರು.
ಏನು ಆರ್ ಸಿ ಬಿ ಬೇಕು?
ಸೀಸನ್ನು ವಿರಾಟ್ ಕೊಹ್ಲಿ ನಂಬರು ಅದು ನಮ್ಮ ಆರ್ ಸಿ ಬಿಗೆ ಇದೆ, ಆದರೆ ನಾವೇ ಲಕ್ಕಿ.
ಹಂಗಾರೆ
ಹೇಳಿ ಹಾಂ, ಹೌದು.
ಇವತ್ತು ಆರ್ ಸಿ ಬಿ ಮತ್ತು ಕೆ ಕೆ ಆರ್ ಇದೆ, ಯಾರು ಗೆಲ್ಬೋದು?
ನನ್ನ ಪ್ರಕಾರ ಆರ್ ಸಿ ಬಿ. ಯಾಕಂದರೆ ಫಿಲಿಪ್ ಸಾಲ್ಟ್ ಬಂದಿರೋದು ತುಂಬ ಚೆನ್ನಾಗಿದೆ. ಯಾಕೆಂದರೆ ಉಪ್ಪಿಗಿಂತ ರುಚಿಯಿಲ್ಲ ಸಾಲ್ಟ್ ಬಂದಿದ್ದಕ್ಕೆ ಫುಲ್ಲು ರುಚಿಯಾಗಿರುತ್ತೆ ಆರ್ ಸಿ ಬಿ ಫುಲ್ಲು. ಆರಾಮಾಗಿ ವೆದರ್ ಸ್ವಲ್ಪ ಚೆನ್ನಾಗಿದೆ, ಆರಾಮಾಗಿ ಮನೇಲಿ ಕಾಫಿ ಕುಡ್ಕೊಂಡು ಬೋಂಡಾ ಬಜ್ಜಿ ತಿನ್ಕೊಂಡು ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತಾರೆ ಇವತ್ತು. ನಮ್ಮ ಯಂಗ್ಸ್ಟರ್ ರಜತ್ ಪಟಿದಾರು ಬ ಕ್ಯಾಪ್ಟನ್ ಆಗಿರೋದು ತುಂಬ ಚೆನ್ನಾಗಿದೆ. ಮತ್ತು ಇವರು ವಿರಾಟ್ ಕೊಹ್ಲಿ ಏನು ಕ್ಯಾಪ್ಟನ್ ರಿಟೈರ್ಮೆಂಟ್ ಇದು ಕ್ಯಾಪ್ಟನಿಂದ ಆಚೆ ಬಂದಿದ್ದೀರ ಅಂದರೆ ಅವ್ರಿಗೆ ಅಗ್ರೆಸಿವ್ ಜಾಸ್ತಿ, ಮತ್ತು ಅವರು ಕೋಪದಿಂದ ಬೇರೆಯವ್ರನ್ನ ಬೈತಾರೆ ತುಂಬ. ಅದಕ್ಕೆ ಅವರು ಪ್ಲೇಯರ್ಸ್ಗೆ ಇಷ್ಟ ಆಗಿರಲ್ಲ, ಅದಕ್ಕೆ ಅವ್ರು ಆಚೆ ಬಂದಿರ್ತಾರೆ. ಸೊ ಆವಾಗ ರಜತ್ ಪತಾರ್ ರಜತ್ ಪಟಿದಾರ್ ಒಳಗಡೆ ಬಂದಿರ್ತಾರೆ. ಆವಾಗ ಅವ್ರಿಗೆ ತುಂಬ ಏನೋ ಇನ್ನು ಅಗ್ರೆಸಿವ್ನೆಸ್ ಬೇರೆಯವ್ರಿಗೆ ಪ್ಲೇಯರ್ಸ್ ಬರುತ್ತೆ. ಆವಾಗ ಈ ಸಲ ಕಪ್ ನಮ್ಮದೇ.
ಕೆ ಕೆ ಆರ್ ಮತ್ತು ಆರ್ ಸಿ ಬಿ ಮ್ಯಾಚ್ ಇದೆ, ಯಾರು ಗೆಲ್ಬೋದು?
R C B.
Sir, R C B, R C B ಪಕ್ಕ.
ಪಕ್ಕ ಗ್ಯಾರಂಟಿ? ಕೊಹ್ಲಿ ಸೆಂಚುರಿ ಹೊಡಿತಾರೆ ಇವತ್ತು
ನಿಮ್ಗೆ ಯಾರು ಇಷ್ಟ
ಹ್ಞೂ.
ಪಕ್ಕನಾ?
ಪಕ್ಕ.
ನಿನ್ಗೆ ಯಾರಿಷ್ಟ?
ಅಂದರೆ ನಿಮ್ಗೆ?
ಕೊಹ್ಲಿ, ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ.
ಯಾಕೆ?
ಯಾಕಂದ್ರೆ ಅವ್ರು ತುಂಬ ಚೆನ್ನಾಗಿ ಆಡ್ತಾರೆ.
ಹೌದಾ? ನೀನು ಬ್ಯಾಟ್ಸ್ಮನ ಬೌಲರಾ?
Keeper, batsman.
ಓ, ನೀನು ಕೀಪರ್ ಬ್ಯಾಟ್ಸ್ಮನ್ ಹಂಗಾರೆ. ಧೋನಿ ಹಂಗಾರೆ ಧೋನಿ ಇಷ್ಟ ಆಗ್ಬೇಕಲ್ಲ, ಕೊಹ್ಲಿ ಯಾಕೆ ಇಷ್ಟ?
ಅರೆ, ನಾನು ಆರ್ ಸಿ ಬಿ ಟೀಮ್ ಮಾಡ್ತೀನಿ.
ಯಾ, ಇದು matter.
ಏನು R C B ಬೇಕು? ಆರ್ ಸಿ ಬಿನಾ? ಹಾಂ.
ಓಕೆ, ಆರ್ ಸಿ ಬಿಗೆ ಏನು ಹೇಳ್ತೀಯ ಇವತ್ತು?
All the best R C B.
Okay, ನೀನು ಪುಟ ಬರ.
All the best.
ಇವತ್ತು K K R R C B match ಇದೆ, ಗೆಲ್ತಾರಾ?
ಗೆಲ್ತಾರೆ. ಏನು ಈ ಆರ್ ಸಿ ಬಿ ಗೆಲ್ಲೋದು ಪಕ್ಕ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್, ಹಂಡ್ರೆಡ್ ಪರ್ಸೆಂಟ್.
ಪಕ್ಕನಾ? ಎಲ್ಲರೂ ದೇವರಿಗೆ ಅಂತ ಬಿಟ್ಕೊಟ್ಬಿಟ್ರೆ?
ಏಯ್ಟ್ ಇಲ್ಲ, ಏಯ್ಟೀನ್ ಸೀಸನ್ನು ವಿರಾಟ್ ಕೊಹ್ಲಿ ನಂಬರು ಅದು ನಮ್ಮ ಆರ್ ಸಿ ಬಿಗೆ ಇದೆ, ಆದರೆ ನಾವೇ ಲಕ್ಕಿ.
ಹಾಂ, ಹಂಗಾರೆ ಇಷ್ಟು ದಿನ ಹಂಗಾರೆ ಏಯ್ಟೀನ್ ಬರಲಿ ಅಂತಲೇ ಕಾಯ್ತಾ ಇದ್ರೆ ಗೆಲ್ದಲೆ R C B team.
Eighteen season ಬಂದಿದ ತಕ್ಷಣ ಎಲ್ಲರೂ ಹೋಲಿ.
ಓಕೆ, ನಿನಗೆ ಯಾರು ಇಷ್ಟ?
ಎಲ್ಲರೂ ವಿರಾಟ್ ಕೊಹ್ಲಿ ಅಂತಾರೆ.
ನಿನಗೆ ನಿನಗೆ ಯಾರು ಇಷ್ಟ?
ನಿನಗೆ
ನನಗೂ ವಿರಾಟ್ ಕೊಹ್ಲಿನೇ ಇಷ್ಟ.
ಹಾಂ,
ಯಾಕೆ
ಯಾಕೆ ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ?
ಅದೇ ನನ್ನ ಪ್ರಕಾರ ಅವರು ಬ್ಯಾಟಿಂಗ್ ಆಡೋ ಸ್ಟೈಲು ಡೆಫಿನಿಟ್ ಪೋಸ್ಟ್ ಚೆನ್ನಾಗಿರುತ್ತೆ.
ಓಕೆ, ನೀನು ಬ್ಯಾಟ್ಸ್ಮನ ಬೌಲರಾ?
ಆಲ್ರೌಂಡರ್.
ಆಲ್ರೌಂಡರು. ಓಕೆ
ಎಷ್ಟು ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾ ಇದೆಯಾ?
ಒಂದೆರಡು ವರ್ಷ ಆಯಿತು.
ಓಕೆ, ಫೈನಲ್ ಫೈನಲ್ಗೆ ಆರ್ ಸಿ ಬಿಗೆ ಏನು ಹೇಳ್ತೀಯಾ?
ಫೈನಲ್ಲಿ.
ಫೈನಲ್ ಆರ್ ಸಿ ಬಿಗೆ ಏನು ವಿಶ್ ಮಾಡ್ತೀಯಾ?
ಆಲ್ the best ಅಂತ ಹೇಳಲ್ಲ, ಗೆದ್ಬಿಟ್ಟು ಬನ್ನಿ ಅಷ್ಟೇ.
ಓ.
ವಾ, ಸೂಪರ್ ಕಣ. ನಿನಗೆ.